ಕುರಿತಂತೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಪತ್ರಕರ್ತರೇ, ಸ್ನೇಹಿತರಾದಂತಹ ಎಂ ಎಂ ಭಟ್ರೆ ಮತ್ತು ಬಿ ಎಂ ಭಟ್ರೆ, ಎಲ್ಲ ಸಹಪಾಠಿಗಳೇ, ಸ್ನೇಹಿತರೆ, ತಮಗೆಲ್ಲ ಗೊತ್ತಿದ್ದ ಹಾಗೆ ಶಿರಸಿಯ ಮುಖ್ಯ ದ್ವಾರದಂತಿರುವಂತಹ ನೀಲೇಕಣಿಯಲ್ಲಿ ಹೊಂಡಗಳು ಬೃಹದಾಕಾರವಾಗಿ ತಲೆ ಎತ್ತಿ ಅದ್ನೇ ಇನ್ನೇನು ಅದರಲ್ಲಿ ಹೋದರೆ ಬಿದ್ದೇ ಹೋಗ್ತೇವೆ ಅಥವಾ ನಮ್ಮ ಟೈರ್ ಅದರಿಂದ ಎದ್ದು ಬರೋದಿಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಮತ್ತು ಜನ ಪ್ರತಿನಿತ್ಯವೂ ಕೂಡ ಅಲ್ಲಿ ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಯಾವತ್ತಲ್ಲಿ ಆ ಗುಂಡಿಯಲ್ಲಿ ಯಾರು ಬಿದ್ದು ಜೀವ ಕಳ್ಕೊಳ್ತಾರೋ, ಯಾರು ಬಿದ್ದು ಕೈಕಾಲು ಮುರ್ಕೊಳ್ತಾರೋ ಅಥವಾ ಗಾಡಿ ಪಲ್ಟಿ ಆಗತ್ತೋ ಗೊತ್ತಿಲ್ಲ. ಹಲವಾರು ಜನರ ಗಾಡಿಯ ಟೈರ್ ಈಗ ಈಗಾಗಲೇ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಪ್ರತಿನಿತ್ಯ ನಾವು ನರಕಯಾತನೆ ನೋಡ್ತಾ ಇದ್ದೇವೆ. ನಾವು ಪ್ರಮುಖವಾಗಿ ಈ ಒಂದು ಸಂಬಂಧವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಆರ್ ಎನ್ ಎಸ್ ಕಂಪನಿಗೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇನ್ನು ಮೂರು ದಿವಸದಲ್ಲಿ ಆರ್ ಎನ್ ಎಸ್ ಕಂಪನಿ ಏನು ಗುಂಡಿಯನ್ನು, ಆ ಗುಂಡಿಗಳನ್ನು ಮುಚ್ಚಬೇಕು. ಗುಂಡಿಯನ್ನು ಮುಚ್ಚೋದ್ರ ಜೊತೆಗೆ ತಾತ್ಕಾಲಿಕವಾದಂಥ ರಿಪೇರಿಯನ್ನು ಮಾಡಿಕೊಡ್ಬೇಕು. ಅದನ್ನು ಅವರು ಮಾಡಿಲ್ಲ ಅಂತಂದರೆ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಸಿರಸಿಯ ಜನತೆ ಎಲ್ಲರೂ ಕೂಡ ಸೇರಿಕೊಂಡು ನಾವೇ ಗುಂಡಿಯನ್ನು ಮುಚ್ಚೋದ್ರ ಮುಖಾಂತರವಾಗಿ ಪ್ರತಿಭಟನೆಯನ್ನು ಮಾಡ್ತೇವೆ. ನಾವೇ ಗುಂಡಿಯನ್ನು ನಮ್ಮ ಖರ್ಚಿಂದಲೇ ನಾವು ಗುಂಡಿಯನ್ನು ಮುಚ್ಕೊಂಡ್ವಿ ಅಂತಂದ್ರಾಗ ನಾವು ಆರ್ ಎನ್ ಎಸ್ ವಿರುದ್ಧ ಕಠಿಣವಾದಂತಹ ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ ಮುಂದೆ ಆರ್ ಎನ್ ಎಸ್ ಕಂಪನಿಯನ್ನು, ಆರ್ ಎನ್ ಎಸ್ ಇನ್ಫ್ರಾ ಕಂಪನಿಯನ್ನು ಬ್ಲ್ಯಾಕ್ ಲಿಸ್ಟ್ ಸೇರಿಸಬೇಕು ಮತ್ತು ಅವರಿಗೆ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಗುತ್ತಿಗೆ ಹೊಸದಾಗಿ ಕೊಡಬಾರ್ದು ಅನ್ನುವಂಥ ಆಗ್ರಹವನ್ನು ಕೂಡ ಮಾಡ್ತೇವೆ. ಬಹುಶಃ ನಾನು ಭಾವಿಸ್ತೇನೆ, ಆರ್ ಎನ್ ಎಸ್ ಇನ್ಫ್ರಾ ಕಂಪನಿಯು ಕೂಡ ಹಲವಾರು ಕರ್ನಾಟಕದ ಹಲವಾರು ಭಾಗದಲ್ಲಿ, ನಮ್ಮ ದೇಶದ ಹಲವಾರು ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿದೆ. ಬಹುಶಃ ಆರ್ ಎನ್ ಶೆಟ್ಟಿಯವರ ನಿಧನದ ನಂತರ ಕಂಪನಿ ವ್ಯವಸ್ಥೆ ಹಾಳಾಗಿದೆ ಅಂತ ನನ್ನ ಭಾವನೆ. ಅಥವಾ ಅವರಿಗೆ ತೀರಾ ವಯಸ್ಸಾದ ಮೇಲೆ ಕಂಪನಿಯ ಜವಾಬ್ದಾರಿಯನ್ನು ಅವರು ನೋಡ್ಕೊಳ್ಳೋದನ್ನು ಬಿಟ್ಟ ಮೇಲೆ ಕಂಪನಿ ವ್ಯವಸ್ಥೆ ಎಲ್ಲೋ ಒಂದು ಕಡೆ ಅವ್ಯವಸ್ಥೆ ಆಗಿರ್ಬೋದು, ಈ ರೀತಿಯ ಜನ ತೊಂದರೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ನನ್ನ ಭಾವನೆ ಆಗಿದೆ. ರಸ್ತೆ ಈ ಒಂದು ಸಮಸ್ಯೆ ಏನಿದೆ, ಇದು ಸಲುವಾಗಿ ನಾವು ಕೇವಲ ಪ್ರತಿಭಟನೆ ಅಂತ ಅಷ್ಟೇ ಅಲ್ಲ, ಮುಂದೆ ಆರ್ ಎನ್ ಎಸ್ ಕಂಪನಿ ಮೇಲೆ ನಾವು ಹೈಕೋರ್ಟಲ್ಲಿ ಪಿ I L ಕೂಡ ಹಾಕ್ತಾ ಇದ್ದೇವೆ.
ಅವರಿಗೆ ಜನ ಅವರು ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ. ಅವರಿಗೆ ಯಾವುದೇ ರೀತಿ ಹೊಸ ಟೆಂಡರ್ನ ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಆ ರೀತಿಯಲ್ಲಿ ಕೂಡ ಪ್ರತಿಭಟನೆ ಮಾಡ್ತೇವೆ. ಅಷ್ಟೇ ಅಲ್ಲ, ಧಾರವಾಡದ ಹೈವೇ ಅಥಾರಿಟಿ ಆಫ್ ಇಂಡಿಯಾ ಅಲ್ಲೂ ಕೂಡ ನಾವು ಹೋಗಿ ಮುತ್ತಿಗೆ ಹಾಕುವಂಥ ಕೆಲಸವನ್ನು, ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಸರಿಯಲ್ಲ. ರಸ್ತೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಎಲ್ಲರೂ ಕೂಡ ಪ್ರ ಎಲ್ಲ ಪಕ್ಷದವರು ಕೂಡ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡ ಮಾಡಬೇಕಾಗಿರುವಂಥದ್ದು, ಆಗ್ರಹ ಮಾಡಬೇಕಾದ ನಮ್ಮ ಧರ್ಮ ಆಗಿದೆ. ಇದನ್ನು ನಾವು ಮಂಗಳೂರು ನೋಡಿ ಕಲ್ತ್ಕೊಳ್ಬೇಕಾಗಿದೆ. ಆ ಪಕ್ಷ ಈ ಪಕ್ಷ ಅಂತೆಲ್ಲ ರಸ್ತೆ ಎಲ್ಲರಿಗೂ ಬೇಕು, ಆಸ್ಪತ್ರೆ ಎಲ್ಲರಿಗೂ ಬೇಕು, ಬಸ್ ಸ್ಟ್ಯಾಂಡ್ ಎಲ್ಲರಿಗೂ ಕೂಡ ಬೇಕು. ಮತ್ತು ರಸ್ತೆ ಚೆನ್ನಾಗಾಗಲಿ ಅನ್ನುವಂತಹ ಒಂದು ಆಸೆ ಶಾಸಕರಿಗೂ ಇದೆ, ಸಂಸದರಿಗೂ ಇದೆ, ಉಸ್ತುವಾರಿ ಸಚಿವರಿಗೂ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇದೆ. ಪ್ರತಿಯೊಬ್ಬರು ಕೂಡ ಅವರವರದೇ ಆದಂತಹ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಮತ್ತು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಮತ್ತು ಪ್ರತಿನಿತ್ಯ ಹೆಚ್ಚಿಗೆ ಓಡಾಡುವಂಥವರು ಅವರೇ. ಅದು ಹೊರತು ಈ ಒಂದು ಆ, ಸಮಸ್ಯೆಗೆ.